ಒಂದು ಊರಾಗ ಒಬ್ಬ ತಾಯಿ ಒಂದೆರಡು ಮಕ್ಳು ಇರ್ತಾವ. ಎಷ್ಟು ಮಕ್ಳು ಇರ್ತಾವ? ಎರಡು ಮಕ್ಳು ಇರ್ತಾವ. ಆ ಅವ್ರ ಅಪ್ಪ ಏನಾಗಿರ್ತೈತಿ, ಅವು ಸಣ್ಣ ಇರ್ಲಕ್ಕಾಗೇನೆ ಅವ್ರ ಅಪ್ಪ ತೀರ್ಕೊಂಡ್ಬಿಟ್ಟಿರ್ತಾನೆ. ಆ ತಾಯಿನೇ ಭಾಳ ಕಷ್ಟಪಟ್ಟು ತನ್ನ ಮಕ್ಕಳನ್ನೆಲ್ಲ ಬೆಳೆಸಿರ್ತಾಳೆ. ಊರು ಹೊರಗಡೆ ಒಂದು ಸಣ್ಣ ಒಂದು ಸಣ್ಣ ಮಣ್ಣಿನ ಮನೆ ಇರ್ತೈತಿ ಅದು. ಮಕ್ಕಳನ್ನೆಲ್ಲ ಭಾಳ ಕಷ್ಟಪಟ್ಟು ಬೆಳೆಸಿರ್ತಾರೆ. ಮಕ್ಕಳು ಬೆಳೆದು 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 ದೊಡ್ಡವರಾಗ್ತಾರೆ. ದೊಡ್ಡವರಾಗಂದ್ರೆ ಅಲ್ಲಿ ತಾಯಿ ಏನು ವಿಚಾರ ಮಾಡ್ತಾಳೆ, ಮಕ್ಕಳು ದೊಡ್ಡವರಾಗಿದ್ದು ಏನು ಮಾಡ್ತಾರೆ, ಇವ್ರಿಗೆ ಲಗ್ನ ಮಾಡ್ತಾರೆ. ನಮ್ಮ ಯಾರು ಹೇಳಿದ್ರಲ್ಲ ಅದನ್ನ ಲಗ್ನದ ಭಾಳ ಐತಿ ಸ್ವಾಮಿ. ಅದಕ್ಕೆ ಏನು ಮಾಡೋದು, ಲಗ್ನ ಮಾಡೋದು. ಲಗ್ನ ಮಾಡ್ತಾರೆ ಹೆಂಗೆ, ಅದೇ ಹೊಸ ಮನೆ ಕಟ್ಕೊಂಡಿರ್ತಾರೆ, ಹೌದ್ರಿ? ಅದೇ ಹೊಸ ಮನೆ ಏನಪ್ಪ ಪಾಡತೈತಿ ಅಣ್ಣ, ಇದ್ದ ಮನೆ ಏನು ಮಾಡ್ತಾರ, ಕೆಡವುದಿರಲ್ಲ. ಇದನ್ನ ಕೇಳಿ ಒಂದ್ ಕಟ್ಕೋರಿಪ್ಪ, ಮನಿಗೆ ಕಟ್ಕೋರಿ, ಮತ್ತೆ ಯಾರಿಗೆ ಹೆಣ್ಣ ಪಣ್ಣ ಕೊಡ್ತಾರ ಅಂತ ಯಾಕೆ ಅಲ್ಲಕತ್ರಿ ಅಂತೇಳಿ. ಮತ್ತು ಊರು ಹೊರಗಡೆ ಇತ್ತು ಸಣ್ಣ ಮಣ್ಣಿನ ಮನೆ, ತಾವೇ ಕೆಡೋರು ಇದು ಮಾಡೋದು, ಹಿಂಗೆಲ್ಲ ಮನೆ ಕೆಡೋದು ನಡೀತೈತಿ. ಬುದ್ಧಿ ತೊಗೊಂಡು ಇದು ಮಾಡ್ಕೊಂಡು ಹಾಡಿ ಇರೋದು ಒಂದೇ ಮನೆ ರೀ, ಮತ್ತೇನೇನೋ ಆಸ್ತಿ ಇರೋದಿಲ್ಲ. ಬುದ್ಧಿ ತೊಗೊಂಡು ಹಾಡ್ಕೊಂಡು ಇದು ಮಾಡ್ತಿರ್ತಾರೆ, ಅಣ್ಣ ತಮ್ಮ ಕೂಡ ಕೆಡುತ್ತಿರ್ತಾರೆ. ಕೆಡುವತ್ನೆ ಆ ಗೋಡ್ಯಾಗ ಒಂದು ಗಡಿ ಸಿಗ್ತೈತಿ. ಗೋಡ್ಯಾಗ ಏನು ಸಿಗ್ತೈತಿ?
ಗಡಿ.
ಒಂದು ಮಣ್ಣಿನ ಗಡಿ ಸಿಗ್ತೈತಿ. ಏ ಅಣ್ಣ ಅಣ್ಣ ಇಲ್ಲಿ ಏನೈತೆ ಅಂತ, ಏ ಏನೈತಿ ಏನೈತಿ ನೋಡ್ತಾರೋ, ಗಡಿಗೆ ಹೊಡಿತಾರ, ಬಂಗಾರ ತುಂಬಿರ್ತೈತಾರ. ಅದ್ರಾಗ ಏನು ತುಂಬಿರ್ತೈತಿ?
ಬಂಗಾರ.
ಬಂಗಾರದ ನಾಣ್ಯಗಳು ತುಂಬಿರ್ತಾವ. ಅಲ್ಲಿಂದ ಅಣ್ಣ ಇದ್ರ ಬಂಗಾರ ನಾಣ್ಯ ಇಲ್ಲಿ ಯಾರಿಗೆ ಅನ್ಬಾರ್ದು, ಜೋರು ಅನ್ಬಾರ್ದ್ರಿ, ಮಂದಿಗೆ ಯಾರಿಗೆ ಕೇಳಿದಾರ. ಅದು ಒಟ್ಟು ಕೂಡ ಏನು ಮಾಡ್ತಾರೆ, ಒಂದು ಅರಿವ್ಯಾಗ ಗಂಟು ಕಟ್ತಾರೆ. ಒಂದು ಇಂಥ ಒಂದು ಹೆಗಲ ಮೇಲೆ ಅದು ಅರಿವಿ ಇರ್ತಾರ, ಟವೆಲ್ ತೆಗೆದು ಎಲ್ಲ ಬಂದೋಬಸ್ತ್ ಗಂಟು ಕಟ್ತಾರೆ. ಗಂಟು ಕಟ್ಟಿ, ಏ ಅವ ಅಣ್ಣ ಏನಂತಾನೆ ಗೊತ್ತದನ್ನ, ತಮ್ಮ ಇದನ್ನ ಕೆದರಿ ಮುಚ್ಚಲಿ ಅಂತ ಈಗ ಬೇಡ, ರಾತ್ರಿ ಅದನ್ನ ಏನು ವಿಚಾರ ಮಾಡೋನು ಅಂದ್ರೆ ಒಂದು ಮತ್ತೊಂದು ಮನ್ಯಾಗ ಬಾಡಿಗೆ ಇರ್ತಾರೆ, ಈ ಮನೆ ಕೆಡವಾಕತ್ತಿರ್ತಾರೆ. ರಾತ್ರಿ ಆ ಮನೆಗೆ ಹೋಗಿ ಆಚೆ ಕಡೆ ಮನೆಗೆ ಹೋಗಿನೂ ಈ ಮನೆ ನೋಡ್ತಾರೆ, ಮುಚ್ಚಿಡ ಕೆದರಿ ಕೆದರಿ ತಮ್ಮ ಕೆದರಿ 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 ಹಿಂಗೆ ಮಾಡಿ ಮುಚ್ತಿರ್ತಾನೆ. ಅವ್ನು ಬುದ್ಧಿ ತೊಗೊಂಡು ಹಾಕ್ಬಿಡ್ತಾನೆ. ಅವ್ರ ತಮ್ಮಗ ದುಬ್ದಾಗ ಹಾಕ್ಬಿಡ್ತಾನೆ. ಏಣ ಕಲಾಸ ಸಣ್ಣ ಆತಲ್ಲೇ ಹಡ್ಡಿ ಕೆದರಿ ಮುಚ್ಚಿ ಬಿಡ್ತಾನೆ. ಅವ್ರ ತಮ್ಮನ ಅಣ್ಣ ಮುಚ್ಚಿ ಬಿಡ್ತಾನೆ. ಮುಚ್ಚಿ ಅಲ್ಲಿಂದ ಏನು ಮಾಡ್ತಾನೆ, ಮುಚ್ಚಿ ಆ ಕಡೆ ಈ ಕಡೆ ಹಿಂಗೆ ನೋಡ್ಕೊಂಡು ಹಿಂಗೆ ಮನೆಗೆ ಹೋಗ್ಬೇಕಂತ ಹಿಂಗೆ ಹೊಳತಿರ್ತಾನೆ. ಅವ್ರು ಹೋಗಿ ಬರ್ಕೊಂಡು ಬರ್ತಾರೆ, ಯಪ್ಪ ಬರ್ರಿ ಯಪ್ಪ, ಊಟ ಟೈಮ್ ಆಗೈತೆ ಬರ್ರಿ, ಎಟ್ಟ ಕೆಲಸ ಮಾಡತ್ತೀರಿ, ಏನು ಸುದ್ದಿ ಬರ್ರಿಯಪ್ಪ. ಅಣ್ಣ ಹ್ಞೂ ನೀವು ಬಂದೆ ಬಂದೆ ಮತ್ತು ನಿಮ್ಮ ತಮ್ಮ ಎಲ್ಲಿ ಹೋಗೈತೆಪ್ಪ, ನಿಮ್ಮ ತಮ್ಮ ಎಲ್ಲಿ ಹೋಗೈತೆ? ಏ ಇಲ್ಲೇ ಇದ್ದ ಇಲ್ಲೇ ಇದ್ದ ಹಾಗೆ ನೋಡ್ಕೊಂಡು. ಹೌದಾ, ಏನು ಕೇಳಿದ್ರಪ್ಪ ಏನಪ್ಪ ಹಿಂಗೆ ಬಂದು ನೋಡ್ತಾರೆ, ರಗತ್ ಚೆಲ್ಲಾಡತೈತಿ. ಹಾಂ, ಇದೇನು ತಮ್ಮ ರಗತ, ಇದೇನಿದೆ ರಗತ ನೋಡಿ ವ್ಯವಹಾರ ಚಲೋ. ಯಾಕ ಏನಾಯ್ತು ನಿಮ್ಮ ತಮ್ಮ ಎಲ್ಲ ನನ್ನ ರಗತ ಯಾಕೆ ಚೆಲ್ಲಾಡೈತಿ ಅಂತ ಸಿಟಿ ಬರ್ತಾನೆ. ಸಿಟಿ ಬರೋಣ, ಇಲ್ಲ ಇಲ್ಲ ನೋಡು ಹಿಂಗೆ ರಗತ್ ಹಿಂಗೆ ಕಲಿ ಹಿಂಗೆ ಇರ್ತೈತಿ, ಹಿಂಗೆ ಈ ಕಡೆಯಿಂದ ಹೋಗಿರ್ತೈತಿ, ಹಿಂಗೆ ಹಿಂಗೆ ಕೆಲಾಕ ಚಾಲೂ ಮಾಡ್ತಾರೆ. ಎಲ್ಲಿ ಮುಚ್ಚಲಿ ಅದಕ್ಕೆ ಅವ್ರು ಹೋಗಿ ಒಂದು ಹಾಕೇ ಬಿಡ್ತಾರೆ. ಅವ್ರು ಹೋಗಿ ಒಂದು ಹಾಕೊಂಡು ಅದು ಏ ಯಪ್ಪ ಸತ್ ಅದು.
ಅಲ್ಲೇ ಕೆದಕ್ಕೆ ಮಣ್ಣು ಕೆಲ ಇದು ಮನೆ ಕೆಳಗೆ ಮಣ್ಣು ಇರ್ತಲ್ಲ, ಅದನ್ನ ಕೆಳಗೆ ಮುಚ್ಚಿ ಬಿಡ್ತಾನೆ. ಮುಚ್ಚಿ ಏನು ಮಾಡವ, ರಾತ್ರಿ ಎಡ್ಕೊಂಡು ಒಯ್ದು ಅದನ್ನ ಊರ ಹೊರಗೆ ಎಲ್ಲರ ಸಾಗಿಸ್ಬೇಕು, ಏನು ಮಾಡ್ಬೇಕು. ಮತ್ತು ದೊಡ್ಡ ಶ್ರೀಮಂತ ಬಂಗಾರ ಸಿಗ್ತೈತಿ. ಮತ್ತು ಅದನ್ನ ಹೆಂಗೆ ಇಟ್ಕೊಂಡಿದ್ರೆ ನನ್ನ ತಮ್ಮಗೆ ಹಂಚ್ಬೇಕಾಗಿತ್ತು, ನನ್ನ ತಮ್ಮಗೆ ಇಟ್ಕೊಡ್ಬೇಕಾಗಿತ್ತು. ಒಟ್ಟು ನನ್ನ ಪಾಲಿಗೆ ಬಂತಲ್ಲ, ಭಾರಿ ಕೆಲಸ ತಂದ್ಕೊಂಡು ಇದು ಮಾಡ್ಕೊಂಡು ಅಲ್ಲಿಂದ ತಾವೇನು ಬಾಡಿಗೆ ಇರ್ತಾರಲ್ಲ ಮನೆಗೆ ಹೋಗಾನ, ಮನೆಗೆ ಹೋಗಿ ಇದು ಮಾಡ್ಕೊಂಡು ಅಲ್ಲಿ ರಾತ್ರಿ ಅದನ್ನ ಇದನ್ನು ತೊಗೊಂಡು ಹೋಗ್ಬೇಕು ಅಂತಂದು ಅಲ್ಲಿಂದ ರಾತ್ರಿ ಆ ಜಾಗಕ್ಕೆ ಬರ್ತಾನೆ. ಆ ಜಾಗಕ್ಕೆ ಬಂದು ಅಲ್ಲಿಂದ ಏನು ಬಂಗಾರದ ಗಂಟು ಕಟ್ಟಿರ್ತಾರಲ್ಲ ಅದನ್ನು ತೊಗೊಂಡು ಹೆಗಲ ಮೇಲೆ ಇಟ್ಕೊಂಡು ಹಿಂಗೆ ಮನೆ ಕಡೆ ಹಿಂಗೆ ಅದಿಟ್ಟು ಮತ್ತು ಮತ್ತು ಇವರು ಇವ್ರ ಮನೆ ಆಟ ಆರ್ಯನಾರ ಮನೆ ಆಟ ಹಿಂಗೆ ದೂರ ಇರ್ತೈತಿ ಆಚೆ ಬಾಡಿಗೆ ಮನೆ, ಅಲ್ಲಿ ಹಿಂಗೆ ಹೊಂಟಿರ್ತಾನೆ. ಹೋಗುವಂತ ರಾತ್ರಿ ಕರ್ಡ್ ಬಂದ್ಬಿಡ್ತಾರೆ ಒಂದು ನಾಲ್ಕು ಮಂದಿ ಕರ್ಡ್ ಬಂದು, ಏ ಇಟ್ಟು ಕತ್ಲ ಎಲ್ಲಿ ಹೋಗಿದ್ದೆ, ಯಾರೋ ಏನು ಯಾಕತ್ತಿ, ಏ ಏನಿಲ್ರಿ ಏನಿಲ್ರಿ ಏನಿಲ್ರಿ, ಏ ಏನದ ಹೇಳು, ಅಕ್ಕಿ ಅದಾವ್ರಿ ಅಕ್ಕಿ ಅದಾವ, ಅಕ್ಕಿ ಅದಾವ ಭಾಳ ಚಲೋ ಆಯ್ತು, ನಮ್ಗೆ ಅಡಿಗೆ ಮಾಡ್ಕೊಳ್ಳೋದು ಅಕ್ಕಿ ಬೇಕಾಯ್ಯೋ ಕೊಡು ಅಂತ. ಇಲ್ಲ ಇಲ್ಲ ಅಂತ ಕೊಡ್ತಿಲ್ಲ, ಒಂದು ಹೊಡಬ್ಬದ ಕಪ್ಪಾಳಕ್ಕೆ ಕೊಡ್ತಾರೆ. ಕೊಡನೆ ತೊಗೊಂಡು ಕೊಳ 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 ಸಫಲ ಮಾಡ್ತಾರೆ. ಮತ್ತು ಚಿನ್ನದ ನಾಣ್ಯ ಇರ್ತಾವು, ಸಫಲ ಮಾಡ್ತಾರೆ. ಈ ಏನದು ಒಳ್ಳೆ ಪಟ ಪಟ ಏನೋ ಸಫಲ ಮಾಡತ್ತ ಹಗಲು ಬಿಚ್ಚಿ ನೋಡ್ತಾರೆ, ಇಲ್ಲ ಇಲ್ಲ ಏ ಬಂಗಾರ ಮಗ ಬಂಗಾರ ಐತಿ ಅಕ್ಕಿ ಐತಿ ಅನ್ಕೋತೀಯ ಮತ್ತೆ ಚಾಕು ತೊಗೊಂಡು ಚುಚ್ಚಿ ಕಳ್ಳ ಬಂದವು. ಮತ್ತೆ ಈ ಮಗ ಆ ಕಡೆ ಈ ಕಡೆ ಹೇಳಿ ಗಿಡಂಗ ಚಾಕು ತೊಗೊಂಡು ಚುಚ್ಚಿ ಕಲಾಸ್ ಮಾಡ್ಬಿಡ್ತಾರೆ. ಕಲಾಸ್ ಮಾಡ ನಾಲ್ಕು ಮಂದಿ ಕಳ್ರ ಏನು ಬಂದಿರ್ತಾರಲ್ಲ ಆ ಒಟ್ಟು ಕೂಡಿ ತೊಗೊಂಡು ಹೊಂಟ್ಬಿಡ್ತಾರೆ. ಅವ್ರ ಹತ್ರ ಇನ್ನು ನಮ್ಮ ಜೀವನದಾಗೆ ಕಳ್ತನ ಮಾಡೋದು ಬೇಡ, ಬಿಟ್ಟು ದೊಡ್ಡ ಗಂಟು ಸಿಕ್ಬಿಟ್ಟೈತಿ, ಹಂಚ್ಕೊಂಡ್ಬಿಡುದೇ ಇನ್ನು ಮನಗಂಡ ಆಯ್ತು, ನಿಶ್ಚಿಂತೆ ಆಯ್ತು, ನಮ್ಮ ಜೀವನದಾಗ ಕಳ್ತನ ಮಾಡೋದು ಬೇಡ ಮರೆ, ನಾವು ಇನ್ನು ಹೋಗಿ ಒಂದ್ ಕಡೆ ಮೆಟ್ ಮಾಡ್ಕೊಂಡು ಮನೆ ಮಾಡ್ಕೊಂಡು ಲಗ್ನ ಪಗ್ನ ಮಾಡಿ ಆರಾಮ ಇರೋದು, ಇನ್ನು ಕಳ್ತನ ಮಾಡೋದು ಬೇಡ ಅಂತ ವಿಚಾರ ಮಾಡ್ಕೊಂಡು ಹೋಗ್ತಾರೆ. ಒಂದಿಬ್ರು ಮುಂದೆ ಒಂದಿಬ್ರು ಹಿಂದಿರ್ತಾರ, ಇಬ್ರು ಒಬ್ರಿಗೊಬ್ರು ಮಾತಾಡ್ತಾರೆ. ಅಲ್ಲಲ್ಲಿ ಇಟ್ಟು ಬಂಗಾರ ಐತಿ, ನಾಲ್ಕು ಮಂದಿ ಹಂಚ್ಕೊಂಡೇವು ಅಂದ್ರೆ ಮತ್ತೆ ಇಟ್ಟಿಟ್ಟಿಟ್ಟಿಟ್ಟಿಟ್ಟು ಬರ್ತೈತಿ. ಅದಕ್ಕೆ ಒಂದು ಐಡಿಯಾ ಮಾಡ್ಕೊಂಡು ಏನು ಹೇಳತ್ತ, ಎರಡು ಕುದುರೆ ಮುಂದೆ ಇರ್ತಾರೆ, ಎರಡು ಕುದುರೆ ಮಾತಾಡ್ಕೋತಿರ್ತಾರೆ. ಹೊಟ್ಟೆ ಅವ್ರು ಹೆಂಗಾರ ಮಾಡಿ ಅವ್ರಿಬ್ರು ಕಲಾಸ್ ಮಾಡೋನು, ನಮ್ಗೆ ಇಬ್ಬರಿಗೆ ಉಳಿತೈತಿ, ಅಡೇ ಯಾಕೆ ಆಯ್ತಪ್ಪ ಅನ್ಕೋತ ಹೋಗ್ತಾ ಹೋಗ್ತಾ ಮುಂದೆ ಒಂದು ಅಲ್ಲಿ ಒಂದು ಗುಡ್ಡದ ಒಪ್ಪಾರಿ ಬರ್ತದೆ. ಭಾರಿ ದೊಡ್ಡ ಆಳವಾದ ಕಂದಕ ಇರ್ತೈತಿ ಮಗ್ಗಲ್ಕ. ಆ ಕಂದಕದ ದಂಡಿಗೆ ಬಂದು ಕೂತಿರ್ತಾರೆ. ಬಂದು ಕೂತು ಹಿಂಗಾಯ್ತ ಅಲ್ಲಿ ಕೂತ್ಕೊಂಡು ಪಾಲ ಮಾಡೋದು ತಿಳ್ತಾರ, ಪಾಲ ಮಾಡ್ಕೊಳ್ಳೋ ಜಾಗ ಇರ್ತೈತೆ ಅವ್ರದ್ದು. ಅಲ್ಲಿ ಬಂದು ಕೂತ್ಕೊಂಡು ಪಾಲ ಮಾಡ್ಕೊತಿರ್ತಾರೆ. ಇವ್ರಿಬ್ರು ಇರ್ತಾರೆ, ಹಿಂಗೆ ಒಬ್ರಿಗೊಬ್ರು ಸೊನ್ನೆ ಮಾಡ್ತಾರೆ, ಸೊನ್ನೆ ಮಾಡ್ಕೊಂಡು ಇದು ಮಾಡ್ಕೊಂಡು ಅಣ್ಣ ಅವ್ರು ಮಾತ್ಕೆ ಹಿಂಗೆ ಗುಂಪಿನ ಗುಂಪು ಮಾಡಿ ನಿನಗೆ ಯಾವ್ದು ಬೇಕು ತಗೋ, ನನಗಿದು ಅಣ್ಣ ಆಯ್ತಪ್ಪ ನೀ ಕಟ್ಕೋ. ಅವು ಕಟ್ಕೊಳ್ಳೋದು ಮಾಡೋದು ಗದ್ದಲ ಇದ್ದಾಗ ಇವ್ರಿಬ್ರು ಏನು ಮಾಡ್ತಾರೆ, ಮೊದಲೇ ಮಾತಾಡ್ಕೊಂಡಿರ್ತಾರೆ, ಅವ್ರಿಬ್ರು ಮುಗಿಸ್ಬಿಡ್ತಾರೆ ಅಂತ. ಭಾಳ ದೊಡ್ಡ ತೆಗ್ಗಿರ್ತೈತಿ ಅದು, ದೊಡ್ಡ ತೆಗ್ಗಿರ್ತೈತಿ, ತೆಳಗೆ ಹೊಳಿ ಹರಿತಿರ್ತೈತಿ. ಕಲಾಸ್ ಮುಗಿಸೋಣ ಮ್ಯಾಗಿನಿಂದ ಬಿದ್ದು ಇಬ್ರು ಸತ್ತು ಬಿಡ್ತಾರೆ. ಸಹಾಯ ಇಬ್ರು ಕರ್ಕೊಂಡು ಒಳ್ಳೆ ಮಸ್ತ್ ಆಯ್ತು ನೋಡಿ, ನಾ ಇಬ್ಬರೇ ಹಂಚ್ಕೊಂಡೆ ಅಂದ್ರೆ ಬಕ್ಕಟ್ ಬಕ್ಕಟ್ ಬರ್ತೈತಿ ಈಗ ಅಣ್ಣದೆ ಆಯ್ತು ಯಾಕೆ ಆ ಇಬ್ರು ಅರ್ಧ ಅರ್ಧ ಗಂಟು ಕಟ್ಕೋತಾರೆ. ಗಂಟು ಕಟ್ಕೊಂಡು ಇಬ್ರದೇ ಇಡ್ತಾರೆ. ಇಟ್ಟು ಇಬ್ಬರಿಗೆ ಒಳಗೆ ಮನಸ್ಸಿಗೆ ಬತ್ತಿ ಆ ಮಗಂದಿಟ್ಟು ಒಟ್ಟು ನನಗೆ ಬಂದಿರೋ ಚಲೋ ಆಗಿತ್ತು ಇವಂಗ ತೆರೆಯಾಗ, ಇವಂಗ ಆ ಮಗನ್ ನನಗೆ ಬಂದಿರೋ ಚಲೋ ಆಗಿತ್ತು. ಇಬ್ರು ಏನ್ ಮಾಡ್ತಾರೆ, ಒಂದೇ ಟೈಮ್ ವಿಚಾರ ಮಾಡಿ ಆಯ್ತಪ್ಪ ಇನ್ನು ಹೋಗೋಣ ಹೋಗೋಣ ತೆಗೆದ್ರೆ ಹಿಂಗೆ ಕತ್ತಿ ತಗೋ ಪಟಕ ಇವ ಇವ್ ಚುಚ್ಚಿ ಬಿಡ್ತಾನ, ಅವ ಚುಚ್ಚಿ ಬಿಡ್ತಾನ. ಇಬ್ರು ಒಂದೇ ಟೈಮ್ದಾಗ ವಿಚಾರ ಮಾಡಿರ್ತಾರೆ, ಚುಚ್ಚಿ ಬಿಡ್ತಾರೆ.
ಇಬ್ರು ಸಾತ್ರ ಮತ್ತ.
ಚುಚ್ಚಿ ಯಪ್ಪ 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 ಒದ್ದಾಡ ಒದ್ದಾಡ ಇಬ್ರೂ ತೆಗ್ನ್ಯಾಗ ಬೀಳ್ತಾರ. ಆ ಗಂಟುಗಳು ಒಯ್ದು ಹೊಳ್ಯಾಗ ಬಿದ್ದು ಬಿಡ್ತೈತಿ.
ಹಿಂಗ ಪರಧನ, ಇದಕ್ಕೆ ಏನಂತಾರ? ಇನ್ನೊಬ್ಬರ ಸಂಪತ್ತು. ಅಂದ್ರ ನಾವು ದುಡಿಲಾರ್ದೇನೆ, ನಾವು ಬೆವರು ಹರಿಸಲಾರ್ದೇನೆ, ನಾವು ಕಷ್ಟಪಡ್ಲಾರ್ದೇನೆ ಯಾವುದೇ ಸಂಪತ್ತು ನಮ್ಮ ಮತ್ತೆ ಬರ್ತಿತ್ತಂದ್ರ ಅದು ನಮ್ಗೆ ಆಪತ್ತನ್ನೇ ತರ್ತೈತಿ. ಅದಕ್ಕೆ ನಮ್ಮ ಮುಂದೆ ಜೀವನದಾಗ ಎಲ್ಲೇನೆ ಯಾವುದೇ ಸಂಪತ್ತು ಬರ್ತೈತಂದ್ರ ಹೊಟ್ಟೆ ತಗೋಬಾರ್ದು. ನಾವು ಏನು ದುಡಿದು, ನಾವು ಶ್ರಮ ವಹಿಸಿ ದುಡಿದು ಗಳಿಸಿರ್ತೇವಲ್ಲ, ಅದು ಅಷ್ಟ ನಮಗೆ ದಕ್ತೈತಿ. ಬರೀ ಅದನ್ನೇನು ಅವ್ರೇನೋ ಬಳಸಿಲ್ಲ ಏನಿಲ್ಲ, ಬರೀ ಅದನ್ನ ನೋಡೋಣ ಇಂಥ ದುರಾಸೆ ಬಂದ್ಬಿಡ್ತು, ಇಂಥ ದುರ್ಬುದ್ಧಿ ಬಂದ್ಬಿಡ್ತು, ಎಷ್ಟು ಮಂದಿನ ಆಸೆ ಆಗಿ ಹೋದ್ರೆ ಹೋಗಲು. ಅದಕ್ಕೆ ಏನು ಮಾಡ್ಕೊ, ನಾವು ದುಡ್ದು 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 ಗಳಿಸ್ಬೇಕು. ಯಾರ್ದಾರ ಸಂಪತ್ತಿತ್ತಂದ್ರ, ಯಾರ್ದಾರ ಬರ್ತೈತಿ ಅಂದ್ರ, ಅನ್ಯಾಯದಿಂದ ಬರ್ತೈತಿ ಅಂದ್ರೆ ಹೊಟ್ಟೆ ತಗೋಬಾರ್ದು. ಇದು ಈ ಕಥೆಯ ಅರ್ಥ. ಗೊತ್ತಾ? ಅದಕ್ಕ ಒಂದು ವಚನದಾಗ ಹೇಳ್ತಾರೆ ಬಸವಣ್ಣನವರು, ಆ ಹರಿವ ಹಾವಿಗಂಜೆ, ಉರಿವ ನಾಲಿಗೆ ಗಂಜೆ, ಸುರಗಿಯ ಮನೆಗಂಜೆ, ಒಂದ ಕಂಜುವೆ ಒಂದ ಕಳಕುವೆ, ಪರಧನ ಪರಸತಿ ಎಂಬ ಜೂವಿಂಗಂಜುವೆ ಕೂಡಲ ಸಂಗಮ ದೇವ. ಅಂದ್ರ ಬಸ್ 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 ಅಂತ ಹಾವು ಹರಿಯಾಕ ಹರಿದಾಡ್ಕೊತ ಇದ್ರಿಗೆ ಬಂದ್ರ ಸಹಿತ ಅಂಜಂಗಿಲ್ಲ. ಅದನ್ನ ಸದ್ಯ ಕಡದ್ರ ಸಾಯ್ತೀನಿ, ಆದ್ರೂ ಅಂಜಂಗಿಲ್ಲ ಹಾವಿಗೆ. ಹರಿವ ಹಾವಿಗಂಜೆ, ಉರಿಯ ನಾಲಿಗೆ ಗಂಜೆ, ದೊಡ್ಡ ಕಾಡಿ ಕಾಡಿ ಉರಿ ಹಚ್ಚಿ ಸುಡಾಕತೈತಿ, ನಾನು ಸದ್ಯ ಸುಡ್ತೈತಿ ಅಂದ್ರೆ ಅಂಜುದಿಲ್ಲ. ಅಷ್ಟು ಧೈರ್ಯದಿಂದ ನಾ ಯಾಕಡೆ ಹೋಗ್ಬೋದು, ಏನು ಮಾಡ್ಬೋದು, ದಾರಿ ಹುಡುಕಾಡ್ತೀನಿ. ಉರಿಯುವ ನಾಲಿಗೆ ಗಂಜಿ, ಸುರಗಿಯ ಮನೆಗಂಜೆ. ಸುರಗಿ ಅಂದ್ರೆ ಖಡ್ಗ, ಸುರಗಿ ಅಂದ್ರೆ ಏನ? ಖಡ್ಗ.
ಖಡ್ಗ.
ಸುರಗಿಯ ಮನೆಗಂಜ, ಖಡ್ಗದ ಚೂಪ್ ಒಂದು ದಾರಿ ಇರ್ತದೆ, ಯಾವ ಬಂದ್ಕೆ ಜೊತೆ ನಿಂತೈತಿ. ಹ್ಮ್ ಹ್ಯಾಂಗ ಹೇಳ, ಚುಚ್ಚೆ ಬಿಡ್ತೀನಿ ಚುಚ್ಚೆ ಬಿಡ್ತೀನಿ ಅಂದ್ರೆ ಸಹಿತ ನಾ ಅಂಜಂಗಿಲ್ಲ. ಆದ್ರೆ ಒಂದಕ್ಕೆ ಅಂಜ್ತೀನಿ, ಒಂದಕ್ಕೆ ಅಳಗ್ತೀನಿ. ಅದು ಯಾವ್ದಪ್ಪ ಅಂದ್ರ ಪರಧನ ಪರಸತಿ. ಪರಧನ ಅಂದ್ರ ಇನ್ನೊಬ್ಬರ ಸಂಪತ್ತ, ನಾವು ಬೇರೆ ಎರಸ್ಲಾರ್ದ ಏನ್ ಸಂಪತ್ತು ಬರ್ತೈತಲ್ಲ ಅದು ಪರಧನ ಅಂತಾರ. ಪರಧನ ಮತ್ತು ಪರಸತಿ, ಇನ್ನೊಬ್ಬರ ಹೆಂಡತಿನ ನಾವು ಬಯಸುದು, ಇದಕ್ಕೆ ಏನಂತಾರ? ಪರಸತಿ ಅಂತ. ಇವ್ ಇವೆರಡಕ್ಕೂ ನಾನು ಜೀವನದಾಗ ನಾನು ಅಂಜುತ್ತೀನಿ, ಮತ್ತೆ ಅದಕ್ಕೂ ಅಂಜುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವು ನೀವು ಮಕ್ಕಳೆಲ್ಲರೂ ಮುಂದೆ ದೊಡ್ಡವರಾದ್ಮೇಲೂ ಸಹಿತ ಇನ್ನೊಬ್ಬರ ಸಂಪತ್ತು ಇತ್ತಂದ್ರ ಈಗಿನ ಹಾಕೋದು, ಇನ್ನೊಬ್ಬರು ಪೆನ್ ಇತ್ತಂದ್ರ, ಇನ್ನೊಬ್ರು ಒಂದು ರೂಪಾಯಿ ಎಲ್ಲ ದಾರಿ ಸಿಕ್ತಂದ್ರ ತಗೊಂಬ. ಒಂದು ರೂಪಾಯಿ ಹೋದ ಹಿಂಗೆ ಹೊಂಟಿರ್ಪ, ಒಂದು ಹತ್ತು ರೂಪಾಯಿ ನೋಡ್ ಸಿಕ್ ತೊಗೊಂಡು ಏನು ಕಂಪನಿ ಚಾಕಟ್ ಪಾಕಟ್ ತೊಗೊಂಡು ತಿನ್ನಬಾರ್ದು. ಅದು ಒಯ್ದು ಏನು ಮಾಡ್ಕೊ, ಅಲ್ಲಿ ಯಾರಿದ್ದರು ಕೊಡೋದು, ಇಲ್ಲಿ ಸಿಕ್ಕೈತ್ರಿ ತಗೋರಿ ಕೊಡ್ರಿ. ಅದು ಅವ್ರ ಕರ್ಮ, ಅವ್ರು ಏನು ಹಾಕೋದು. ಇಲ್ಲಿ ನಿಮ್ಮ ಶಾಲೆಗೆ ಹೋಗಿ ನಿಮ್ಮ ಸರ್ ಕೈ ಕೊಡೋದು. ಹಾಂ, ಇಲ್ಲಿಕಂದ್ರ ಯಾರೇ ಬಡವರು ಅನಾಥರು ಬೇಡ್ಕೊಳ್ಳೋರು ಕೂತಿರ್ತಾರೆ, ಅವ್ರಿಗೆ ಕೊಡ್ಬೇಕು. ಅದ್ರ ಹೊರತಾಗಿ ನಾವು ತಂದದನ್ನ ಬಳಸ್ಕೋಬಾರ್ದು. ಗೊತ್ತಾಯ್ತಾ? ಇದು ಇವತ್ತಿನ ಕತೆ. ಈ ಕತೆ ಸರಳ ಐತಿಲ್ಲ, ಎಷ್ಟು ಚಲೋ ಐತಿಲ್ಲ. ನೀವು ಜೀವನದಾಗ ಹಿಂಗ ಮಹಾನ್ ವ್ಯಕ್ತಿಗಳಾಗಬೇಕು. ಮತ್ತೇನು ಹೇಳೋದು ಕೇಳೋದೈತೆ?